ಅದರಂತೆ ಮೈಬೂಬ್ ಸುಬಾನಿ ಇವರು ಪದ್ಯವನ್ನು ಕೇಳಿ ಗುಲಾಬ್ ಮುಲ್ಲಾ ಪನ್ನಾಸ್ ರೂಪಾಯಿ, ಶ್ರೀಮಂತ ಬಾಕೆ ಇಪ್ಪತ್ತು ರೂಪಾಯಿ, ಯೂಸುಫ್ ಪಟ್ನೆ ಇಪ್ಪತ್ತು ರೂಪಾಯಿ, ಗುಪ್ತದ ಕಾಣಿಕೆ ಇಪ್ಪತ್ತು ರೂಪಾಯಿ ಕೊಟ್ಟರೆ, ಲಕ್ಷ್ಮಣ ಕಾಳೆ ಪನ್ನಾಸ್ ರೂಪಾಯಿ ಕೊಟ್ಟರು. ಆದ್ರೆ ಕೊಟ್ಟಂತ ನಾ ಸ್ವೀಕಾರ ಮಾಡಬೇಕು.
ಯಾರು ಹತ್ತು ಹತ್ತು ಕೊಟ್ಟಾರ, ಇಪ್ಪತ್ತು ಇಪ್ಪತ್ತು ಕೊಟ್ಟಾರ, ಯಾರು ಐವತ್ತು ಕೊಟ್ಟಾರ, ಯಾರು ನೂರು ಕೊಟ್ಟಾರ, ಎಲ್ಲ ಮಾನ್ಯರಿಗೆ ತುಂಬ ಋಣಿಯಾಗಿದೆ ಮನಸ್ಸಾಗದು. ಇನ್ನು ಮುಂದೆ ಕೇಳಿ ಮೈ ಬುಸ್ಮಾನಿ ಹುಟ್ಟುವ ಸಂಧಾನ. ಗರ್ಭದಾನಿ ಆದ ಮ್ಯಾಲೆ ಪಾತಿಮ ದರ್ಶನಿಗೆ ಬೆಂಕಿ ಕಾಡಿ ನಡ್ಸ್ಯಾವ್ರಿ ಬಾಳ ಹೈರಾಣ. ಬೆಂಕಿ ಕಾರಣ ತಿನ್ನಾಕಿ ನೋಡ್ರಿ ಬರೇ ಹಣ್ಣ, ಹಣ್ಣಿನ ಮ್ಯಾಲ ಬೆಂಕಿ ಇದ್ದು ನೋಡ್ರಿ ಸಂಪೂರ್ಣ. ಆ ಧರುಣಿಯ ಮೇಲೆ ಸೂರ್ಯನ ಕಿರಣದಂತವರು ಮೈಬೂಸಬಾನಿ ಸತ್ತೋಳ ಚರಣ. ಹೇ ಆ ತಾಯಿ ಬಂಕಿ ಬರೇ ಹಣ್ಣಿನ ಮ್ಯಾಲೆ ಎದ್ದು ನೋಡಿ ಅಪ್ಪ ಈಗಿನ ತಾಯಿಗಳ ಬಂಕಿ ಹೆಂಗ ಅಪ್ಪ ಹಣ್ಣ ಹಂಪ್ಲ ಬೇಕಾಗಿಲ್ರಿ ಈಗಿನವ್ರೀಗ. ಈಗಿನ ಬಂಕಿನ ಬಾಳ ಸೂಕ್ಷ್ಮ ನಡೆದ ಜನದಾಗ. ನಮ್ಮವ್ರಿಗೆ ಅಂತೂ ಈಗ ಹಣ್ಣ ಹಂಪ್ಲು ಬೇಕಾಗಿಲ್ಲ, ಒಲಿಯನ ಬೂದೆಲ್ಲ ಇವರ ಬಾಯಾಗ. ಹೌದು, ಒಲಿಯನ ಬೂದೆಲ್ಲ ಇವರ ಬಾಯಾಗ. ಏ ಹೊಲ್ದಾನ ಕಲಕಿ ಬಂಡಿ ಊರಾಗಷ್ಟ ಬಂದ್ರ ಸಾಕ, ಅದು ಯಾವಾಗ ಬಿಟ್ಟಿತ್ತಂತಾರಪ್ಪ ಅಂಗಳದಾಗ. ಅವ ಹೊರಿಯ ತಗೊಂಡ ಹೋಗುದು ನೋಡತ್ತಾರ ಆವಾಗ, ಅವ ಹೋಗಾನ ಕುಂದ್ರತಾರ ಇವ್ರು ಗಾಡಿಯ ತೆಳಗ.
ಯಾಕಂದ್ರ ಎರಿ ಮಣ್ಣ ಬೇರಿಗೆ ಹತ್ತೈತರನ್ನ ಅದೇ ತಿಂತಾವಪ್ಪ ಪೇಪರ್ ಮಟ್ಟೆ ತಿಂದಂಗ. ಹೌದು, ಅದೇ ತಿಂತಾವಪ್ಪ ಪೇಪರ್ ಮಟ್ಟೆ ತಿಂದಂಗ. ನಾವು ನೀವು ಎಲ್ಲಾರು ಮಣ್ಣ ತಿಂದ ಬಳಕ ಹುಟ್ಟಿದವರು, ಇನ್ನ ಹಣ್ಣ ತಿಂದ ಮಗ ಹುಟ್ಟಿ ಬರ್ತಾನ ಹೆಂಗ? ಎಲ್ಲ ಹಣ್ಣ ತಿಂದಿದ್ಲ ತಾಯಿ ಬಂಕಿ ಕಾಡುವಾಗ ಕಡೆಗೆ ಆಶೆ ಉಳದಿತ್ತ ಬಾರಿ ಕಾಯಿಯ ಮ್ಯಾಲ. ಒಂಬತ್ತ ತಿಂಗಳ ತಾಯಿಗೆ ಮುಗಿದು ಹೋದರ ಸಹಿತ ಆಶೆ ಉಳದಿತ್ತು ಬಾರಿ ಕಾಯಿಯ ಮ್ಯಾಗ. ಒಂದಾನ ಒಂದ ದಿನ ಅವಸಾಲರಿ ಕೇಳತಾಳು, ಪತಿಯ ಬಾಣೆತನ ಆಗ್ಲಿಕ್ಕೆ ನನಗೆ ಬಂತು ಸಮಿದಾಗ. ನಾವ ಮಾಸ ತುಂಬಿ ನಾವ ಕಮ್ರಿನ ನನಗ ಬಾಳ ಆಶೆ ಉಳದಿತ್ತ ಬಾರಿ ಕಾಯಿಯ ಮ್ಯಾಗ. ಕೈಗೂಟಕ ಹಣ್ಣ ಹರಿದ ತೋಟದಾಗ ತಿರುವೇನೋ ಬಾ ಅಂದ್ರ ಬರ್ತೀನರಿ ತೋಟದ ಒಳಗ. ಮಡದಿ ಬಾಬಾ ಕಂಡ ಶರಣರ ಕರೆದ ಹೇಳಿದ್ರಾಗ ಅಲ್ಲಿ ಕರ್ಕೊಂಡ್ ಅಲ್ಲಿ ಬರ್ಲಿಕ್ಕೆ ಹುಕಮ ಕೊಟ್ಟರು ತಾಯವಾಗ. ಆ ತಾಯಿನ ಕರ್ಕೊಂಡು ಹೋಗ್ಯಾರ ನೋಡ್ರಿ ಮ್ಯಾನದ ಒಳಗ. ಆ ತಾಯಿ ಭೋಗದಾಗ ಬರದಿತ್ತು ಹೆಂಗಂಗ. ಯಾವಾಗ ಬಂದ ಗಿಡತೊಳಗ ನಿಂತ ಹಣ್ಣ ಹರಿತಾಳಂದರ ಹಾವ ಕಚ್ಚಿ ಮಣ್ಣಗಬೇಕು ಲಿಪಿ ಇತ್ತು ಹಿಂಗ. ಹೌದು, ಹಾವ ಕಚ್ಚಿ ಮಣ್ಣಾಗಬೇಕು ಲಿಪಿ ಇತ್ತು ಹಿಂಗ. ಹಣ್ಣ ಹರಿಯುವ.
ಹಾವ ಕಚ್ಬೇಕನ್ನೋ ಲಿಪಿ ಇತ್ತ. ಈ ತಾಯಿ ಹೋಗುದಕ್ಕಿಂತ ಮೊದಲ ಬಾರಿ ಗಿಡದಾಗ ಸಣ್ಣ ಮಿಡಿ ನಾಗರ ಹೋಗೈತಪ್ಪ ಆ ಗಿಡದಾಗ. ಎಲ್ಲ ಕದ್ದ ಹಣ್ಣ ಇತ್ತು ನೋಡ್ರಿ ಒಂದ ಹಣ್ಣ ಗಿಡದಾಗ. ಕೈಗೆ ನಿಲುಕು ಹಂಗಣ್ಣ ಪತ್ತರ ಸುಂದರವಾಗಿತ್ರಣ್ಣ ಹಣ್ಣಿನ ತಳಗ ಹಾವ ಕುಂತಿದ್ದು ತಪ್ಪಲದಾಗ. ಹೌದು, ಹಣ್ಣಿನ ತಳಗ ಹಾವ ಕುಂತಿದ್ದು ತಪ್ಪಲದಾಗ. ಎಲ್ಲ ಗಿಡ ತಿರುಗಾಡಿ ತಾಯಿ ಬಂದ ಕಡಿ ಬಾರಿ ಗಿಡಕ. ಆ ತಾಯಿ ನಿಂತ ನೋಡ್ಲಿ ಕತ್ತಳ ಅದೇ ಹಣ್ಣಿಗೆ. ಆ ಗಿಡದ ಹಾವ ದಿಟ್ಟಿಸಿ ನೋಡ್ಲಾಕತ್ತೈತೆ ಆವಾಗ. ಹೌದು, ಗಿಡದ ಹಾವ ದಿಟ್ಟಿಸಿ ನೋಡ್ಲಾಕತ್ತೈತೆ ಆವಾಗ. ಗಿಡದ ಹಾವ ದಿಟ್ಟಿಸಿ ನೋಡುದ್ರ ಒಳಗ ನೋಡರಿ ಹೊಟ್ಟೆನ ಕೂಸ ದಿಟ್ಟಿಸಿ ನೋಡತಿತ್ತು ಗಿಡದ ಹಾವಿಗ. ಹೊಟ್ಟೆನ ಕೂಸ ದಿಟ್ಟಿಸಿ ನೋಡತಿತ್ತು ಗಿಡದ ಹಾವಿಗ. ಯಾಲೆ ಕುಡಸಾಲೆ ಸರ್ಪ ಮೋಸ ಮಾಡಿ ತಾಯಿಗೀಗ ಒಳ್ಳೆ ನೀರಾಬಾರಿ ಆಸೆ ಮಾಡ್ಯಾಳ ತಾಯಿ ಹಣ್ಣಿನ ಮ್ಯಾಲ. ನೀನು ಕಚ್ಚಬೇಕಂತೇನೋ ನನ್ನ ತಾಯವಾಗ, ನೀನು ಕಚ್ಚಬೇಕಂದೇನೋ ನನ್ನ ತಾಯವಾಗ. ಬಂಟ ಮಗ ಇಂಥವ ತಾಯಿ ಹೊಟ್ಟೆಗಿರಾಕಲೆ ಹೆಂಗ ಕಸ್ತಿ ಕಚ್ಚ ನೋಡ್ತಾನ ಅಂತ ಹಾವಿಗ. ಹಣ್ಣು ಹರಿಬೇಕಂತ ತಾಯಿ ಕೈ ಮ್ಯಾಲ ಮಾಡಿದಾಳು. ಅಪ್ಪ ಬಾಯಿ ತೆಗೆದ ಹಬಕ ಹಾಕಿದ ಕೊಳ್ಳ ತನಕ. ಹೊಟ್ಟೆನ ಕೂಸ ಗರ್ಭದ ಕತ್ತಿ ನೋಡ್ರಿ ಮೇನಿನ ಹಂಗ. ಇನ್ನ ಸೈಲ ಬಿಟ್ರ ಸಾಯ ಸಾವ್ತಳ ಮಾಡೋದು ಹೆಂಗ. ಹೊಟ್ಯಾಗಿನ ಮಗ ಅನುಮಾನ ಮಾಡಲಿಲ್ಲ ಕಟ್ಟನ ಸೂಟನ ತಾಯಿ ಕರುಳೇಗ.
ಹೌದು, ಕಟ್ನ ಚೂಟ್ಯಾನ ತಾಯಿ ಕಾರೋಳಿಗ. ಚೂಟನ ತಾಯಿಗೆ ಚಕ್ರ ಬಂದ ಧರಣಿಗೆ ಬಿದ್ಲ. ಒಂದ ಗಳಿಗ್ಯಾಗ ತಾಯಮ್ಮ ಬಂದಾಳ ಅರಿವಿಗೆ. ಯವ್ವ ಮಣ್ಣ ಚಲಬಾರ್ದೇನ ಕೊಳಕ ಹಣ್ಣಿನ ಮ್ಯಾಲ, ಎದ್ದು ಸಪಾಟ ಹೊರಟಾಳ ಮನಿ ಕಡಿಗೆ. ತಾಯಿ ಮನೆಗೆ ಹೋಗುವಾಗ ಬಾರಿ ಗಿಡ ಮಾತಾಡ್ತದ, ಬಾನಿ ಹಿಕ್ಕೇತೆ ದರುಶಾನಿಗೆ. ಹೌದು, ಆನಿ ಹಿಕ್ಕೇತೆ ಪಾತಿಮ ದರುಶಾನಿಗೆ. ಮಾ ಪ್ರತಿರಥ ತಾಯಿ ಆಸೆ ಮಾಡಿ ಹಣ್ಣಿನ ಮ್ಯಾಲ, ನನ್ನ ಹಣ್ಣ ತಿನ್ನಲಾರ್ದ ಹಂಗ ನಡೆದೆವ್ವ ಮನೆಗೆ. ನಿನ್ನ ಅಮೃತ ಹಸ್ತ ಸಹಿತ ಹತ್ತಲಿಲ್ಲವ್ವ ನನಗ, ಇನ್ನು ಉದ್ಧಾರ ಆಗ್ಬೇಕಂತದ ಯಾವ್ದ ಜನ್ಮದಾಗ. ಹೊಳ್ಳಿ ನಿಂತ ತಾಯಿ ಗಿಡಕ್ಕ ಹೇಳತಾಳ, ಈಗಂತೂ ಮುಟ್ಟು ಪ್ರಸಂಗ ಬಂದಿಲ್ಲ ನನಗ. ಹೌದು, ಈಗಂತೂ ಮುಟ್ಟು ಪ್ರಸಂಗ ಬಂದಿಲ್ಲ ನನಗ. ಹೊಳ್ಳಿ ನಿಂತ ತಾಯಿ ಗಿಡಕ್ಕೆ ಆಶೀರ್ವಾದ ಮಾಡಿ ಹೆಂಗ ಹಚ್ಚ ಗರ್ತ್ಯಾರ ಲಕ್ಷಣ ಹೇಳಿ ಕೊಡ್ತೀನಿ ನಿನಗ. ಸುಮಾರ ಚಿನ್ನ ಆದಾಗ ಹೊಳ್ಳಿ ನೋಡ್ಲಿಕ್ಕೆ ಬರ್ದುಲ್ಲಂದಿಗೆ, ಈ ಗಂಟು ಮುಟ್ಟುವುದಿಲ್ಲ ಹೇಳತ್ತೀನಿ ನಿನಗ. ಈಗಂತೂ ಮುಟ್ಟುವುದಿಲ್ಲ, ಮುಟ್ಟಲಾರ್ದ ಬಿಡುದಿಲ್ಲ, ನಿನ್ನ ಅಂಶ ಪರ್ಯಂತ ಇಟ್ಕೊಂತೀನಿ ತಲೆಯ ಬಡ್ಡ್ಯಾಗ. ಹೌದು, ಅಂಶ ಪರ್ಯಂತ ಇಟ್ಕೊಂತೀನಿ ತಲೆಯ ಬಡ್ಡ್ಯಾಗ.
ನೋಡ್ರಿ ತಾಯಿ ಹೆಂಗ ಹೇಳ್ತಾಳ ಹೊಡಮಳ್ಳಿ.
ಏನ್ ಹೇಳ್ತಾಳ ತಮ್ಮ?
ಹಾ ಹಾ ಮಾ ಪ್ರತಿರೋಧ ತಾಯಿ, ನಾನು ಹಣ್ಣು ಮುಟ್ಲಾರ್ದ ಹಂಗ ನಡೆದಿವ ಮನೆಗೆ, ನಿನ್ನ ಹಸ್ತು ನನಗೆ ಹತ್ಲಿಲ್ಲ, ನಾ ಉದ್ಧಾರ ಆಗ್ಬೇಕು ಯಾವಾಗ ಅಂತದ್ ಗಿಡ ಅದು.
ಹ್ಮ್ ಹ್ಮ್ ಹೌದೌದು. ಗಿಡ ಅಂತ ಬಾರಿ ಗಿಡ. ಹಾ ಹಾ ಬಾರಿ ಗಿಡಕ್ಕೆ ಏನ್ ಹೇಳ್ತಾಳು?
ಹೌದು, ಈಗಂತೂ ಮುಟ್ಟುದಿಲ್ಲ, ಮುಟ್ಟಲಾರ್ದ ನಿನ್ನ ಬಿಡುದಿಲ್ಲ, ಅಂಶ ಪರ್ಯಂತ ಇಟ್ಕೊಂತೀನಿ ನಿನ್ನ ತಲೆಯ ಬಡ್ಡಿಯಾಗ.
ಮುಟ್ಟುದು ಬಿಡುದಿಲ್ಲ. ಹೌದೌದು, ಕಾಯಂ ಇಟ್ಕೋತ ನಿನ್ ತಲೆ ಬಡ್ಡಿಯಾಗ.
ಹೌದು, ಹಾ ಹಾ
ಹೌದೌದು, ಯಾವಾಗ ಇಟ್ಕೋತಾರೋ ಅವಾಗ ಹೇಳ್ತಾರೆ ಇಂಥ ಟೈಮ್ದಾಗ ಇಟ್ಕೋತಾನ ಅಂತೇಳಿ.
ಹೇಳ್ತಾರು.
ಹಾ ಹಾ
ಇಲ್ಲಿ ಮಠ ಬರ್ತೈತಿ ಪದ, ಮುಂದೆ ಸುಮ್ಮ ಎಡುತ್ತತಿ, ಹಾಡು ಉಪಯೋಗ ಇಲ್ಲ, ಹಿಂದಿನ ಮುಂದೆ ಮುಂದಿನ ಹಿಂದಾಕತಿ.
ಹೌದೌದು
ಇನ್ನು ಭಕ್ತಿ ಕ್ಯಾಲಿ ಹಾಡಿ ನಾವು ಮುಗಿಸ್ಬಿಡ್ತೀವಿ.
ಹೌದು, ಭಕ್ತಿ ಕ್ಯಾಲಿ ಬಿಡ್ರಿ ಪದ ಎಡೋ ಕತ್ತಾರ ಮುಗಿದ್ಬಿಡು.
ಹೌದಲ್ಲ, ಇನ್ನ ನನ್ನ ಲೆಕ್ಕಕ್ಕಿನ್ನ ಅರ್ಧನೂ ಆಗಿಲ್ಲ ಪದ ಇದು.
ಹೌದೌದು, ಅರ್ಧ ಆಗತ್.
ಮತ್ತಿನ್ನು ಅವ್ರು ಹುಟ್ಟಿ ಮತ್ತೆ ಅವ್ರಿಗೆಲ್ಲ ಮತ್ತೆ ಅವ್ನು ಚಿನ್ನಪನೆ ಆಡುವತ್ನಾಗ ಆ ಮುದುಕಿಗೆ ಹೊಡೆದು ನಾ ಭಾಳ ಐತ್ರಿ ಅವ್ರದ್ದು ಮಾಡ್ಬೇಕದಂತ್ರ.
ಹೌದೌದು, ಭಾಳ ಹತ್ತಿ ಪದ ಬಾಯಾಗಿಲ್ಲ, ಎಡಬಾರ್ದು ಎಡಬಾರ್ದು ಅಂತ ಹಿಡಿದಕತ್ತಿ.
ಹೌದೌದು, ಆ ಕೇಳೋದು ಸರಿ ಆಗೋದಿಲ್ಲ.
ಎಡಬಾರ್ದ ಹಿಡಿದ್ರ ಅರ್ಥ ಸರಿ ಆಗೋದಿಲ್ಲ. ಇಲ್ಲಿ ಮಾಡಿ ಸಂಪೂರ್ಣ ಸಾಕು.
ಹೌದೌದು, ಹಾ ಹಾ ಹೌದೌದು, ಹಾ ಹಾ.
ಇನ್ನೊಂದು ಭಕ್ತಿ ಕ್ಯಾಲಿ ಆಡಿ ಮುಕ್ತಾಯ ಮಾಡಿ ಮಾಡ್ಕೊಂಡು.
ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವ ಇರಲಿ ಅಮ್ಮ.
ಹೌದೌದು.
ಹೌದು, ದಯವಿರ್ಲಿ ಮಾಡ್ಯಾಳ.
ಹಾ ಹಾ.
ಹಾ ದಯಾ ಕೇಳ.
ಆ ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಾಡದೇಳಯ್ಯ, ಮುಕ್ತಿ ಪಾಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ,
ಮುಕ್ತಿ ಪಡದೇಳಯ್ಯ, ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ,
ಮುಕ್ತಿ ಪಾಡದೇಳಯ್ಯ, ಮುಕ್ತಿ ಪಾಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಾಡದೇಳಯ್ಯ, ಮುಕ್ತಿ ಪಾಡದೇಳಯ್ಯ.
ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ದಕ್ಷಿಣ ಭಾರತ ಹರ್ಯಾಣದಲ್ಲಿ ಬೇಡರ ತಂಡ ದಿತ್ತೇಳಯ್ಯ, ಬೇಡರ ತಂಡ ಅಂದಿತ್ತೇಳಯ್ಯ.
ಅಯ್ಯ
ಗಡಿಗಿ ಜೋನ ಬೀಗಕ್ಕ ನಡಕಟ್ಟಿ, ಗಡಿಗಿ ಜೋನ ಬೀಗಕ್ಕ ನಡಕಟ್ಟಿ, ಗೋಲ ನಾಮ ಹರಿಹರಸಿದರಯ್ಯ.
ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಡದೇಳಯ್ಯ, ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ,
ಮುಕ್ತಿ ಪಾಡದೇಳಯ್ಯ, ಮುಕ್ತಿ ಪಾಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಡದೇಳಯ್ಯ, ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಹೇ ತಿರಗ ತಿದ್ರ ಗುಡ್ಡದ ಹರ್ಯಾಣದಲ್ಲಿ ಶಿವಾಲಯ ಲಿಂಗೊಂದಿತ್ತೇಳಯ್ಯ, ಶಿವಾಲಯ ಲಿಂಗೊಂದಿತ್ತೇಳಯ್ಯ.
ಲಿಂಗ ನೋಡಿ ಹರ್ಷ ಆದನ ಕನ್ನಯ್ಯ, ಲಿಂಗ ನೋಡಿ ಹರ್ಷ ಆದನ ಕನ್ನಯ್ಯ, ಸತ್ಯದಿಂದ ಶಿವನೊಲಸಿದನಯ್ಯ.
ಬಾಳ ಭಕ್ತಿ ಬೇಡರ ಕನ್ನಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಏ ಲಿಂಗದ ಮ್ಯಾಲೆ ಹೂವ ಪತ್ತರಿ ನೋಡಿ ಕಾಲಿಲೆ ವರ್ಷ ಕಡ್ಯಾಕ ಚೆಲ್ಲಿದನಯ್ಯ, ಕಾಲಿಲೆ ವರ್ಷ ಕಡ್ಯಾಕ ಚೆಲ್ಲಿದನಯ್ಯ. ಶಿವ ಹಸದಾನಂತ ಕನ್ನಯ್ಯ, ಶಿವ ಹಸದಾನಂತ ಕನ್ನಯ್ಯ, ಮುಖ ಹಿಡದ ಮುದ್ದಾಡಿದನಯ್ಯ.
ಬಾಳ ಭಕ್ತಿ ಬೇಡರ ಕನ್ನಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಏ ಕೈಯನ ಬಾಣಿಲೆ ಭೇಟಿ ನಾಡಿದ ಕನ್ನಯ್ಯ, ಮಲ ಬರ್ದ ಸುಟ್ಟ ಇಟ್ಟು ಲಿಂಗದ ಮ್ಯಾಲೆ, ಮಲ ಬರ್ದ ಸುಟ್ಟ ಇಟ್ಟು ಲಿಂಗದ ಮ್ಯಾಲೆ. ಏ ಕೊಲೆ ಗಡಕ ನನ್ನ ಕುಲ ಕೆಡಸಿದಂತ, ಕೊಲೆ ಗಡಕ ನನ್ನ ಕುಲ ಕೆಡಸಿದಂತ, ನೆಲ ಬಡದ ಶಿವ ತಾನಯ್ಯ.
ಬಾಳ ಭಕ್ತಿ ಬೇಡರ ಕನ್ನಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಾಡದೇಳಯ್ಯ ಮುಕ್ತಿ ಪಾಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಏ ಲಿಂಗದ ಕಣ್ಣಾಗ ನೀರವ್ವ ನೋಡಿ ಹವಹಾರಿ ನಿಂತಾನೋ ಕನ್ನಯ್ಯ ಅಲ್ಲಿ, ಹವಹಾರಿ ನಿಂತಾನೋ ಕನ್ನಯ್ಯನಲ್ಲಿ. ತನ್ನು ಎರಡ ಕಣ್ಣ ಲಿಂಗಕ್ಕ ಕೊಡ್ಬೇಕಂದು, ತನ್ನು ಎರಡ ಕಣ್ಣ ಲಿಂಗಕ್ಕ ಕೊಡ್ಬೇಕಂದು ನಿಷ್ಠೂರನಾಗಿ ನಿಂತಾನಯ್ಯ.
ಬಾಳ ಭಕ್ತಿ ಬೇಡರ ಕನ್ನಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ, ಬಾಳ ಭಕ್ತಿ ಬೇಡರ ಕನ್ನಯ್ಯ.
ಮುಕ್ತಿ ಪಾಡದೇಳಯ್ಯ ಮುಕ್ತಿ ಪಾಡದೇಳಯ್ಯ ಬಹಳ ಭಕ್ತಿ ಬೇಡರ ಕಣ್ಣಯ್ಯ.
ಬಾಳ ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಏ ಸಂಶಯ ಬಂದೈತಿ ಕಣ್ಣಯ್ಯನಲ್ಲಿ ಲಿಂಗಕ್ಕ ಕಾಲು ಕೊಟ್ಟು ನಿಂತಾನಯ್ಯ, ಲಿಂಗಕ್ಕ ಕಾಲು ಕೊಟ್ಟು ನಿಂತಾನಯ್ಯ. ತನ್ನು ಎರಡ ಕಣ್ಣ ಲಿಂಗಕ್ಕ ಜೋಡಿಸಿ, ತನ್ನು ಎರಡ ಕಣ್ಣ ಲಿಂಗಕ್ಕ ಜೋಡಿಸಿ ಕುರುಡನಾಗಿ ತಾನಿಂತಾನಯ್ಯ.
ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಾಡದೇಳಯ್ಯ ಮುಕ್ತಿ ಪಾಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಏ ಭಕ್ತಿ ನೋಡಿ ನಡೆದ ಕೈಲಾಸ ತನಕ ಶಿವ ಮೆಚ್ಚಿ ಬಂದ ಹೇಳದಾನಯ್ಯ, ಶಿವ ಮೆಚ್ಚಿ ಬಂದ ಹೇಳದಾನಯ್ಯ. ಏ ಕನ್ನಡಿ ಹಂಗ ಅವನ ಕಣ್ಣ ತಿಳಕ ಮಾಡಿ, ಕನ್ನಡಿ ಹಂಗ ಅವನ ಕಣ್ಣ ತಿಳಕ ಮಾಡಿ ಕಣ್ಣನ ಕೈಲಾಸ ಕೋದಾನಯ್ಯ.
ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಾಡದೇಳಯ್ಯ ಮುಕ್ತಿ ಪಾಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಕವಿಯ ಹೊಟ್ಟ ತಾವ ಬಾಳಿಗೇರಿಯಲ್ಲಿ ಲಾಲಸಾಬ ಪೀರ ನೆನದಾನಯ್ಯ, ಲಾಲಸಾಬ ಪೀರ ನೆನದಾನಯ್ಯ. ಕಾರಿ ಹೇಳತನ ಬಾಳಿ ನೋಡಿ ಹೆಂಗಳ್ತಾನ ಕವಿ.
ಏನ್ ಏನ್ ಹೇಳ್ತಾರ್ರಿ?
ಹಾ ಹಾ ಸಾರ್ ಸಾರ್ ಶರಣಾರ ಬಿರ್ದ ಸಾರಿದ್ರಯ್ಯ.
ಏನ್ ಹೇಳ್ತಾರ ಸಾರ್ ಸಾರಿ? ಹೌದೌದು.
ಹಾ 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 ಹೌದು.
ಹಾ, ಯಾರು ಹೇಳ್ತಾರು? ಉಸ್ತಾದ್ ಹೇಳ್ತಾರ. ಹಾ ಹಾ.
ಕ್ಯಾಲಿ ಹೇಳತಾನ ಗುರು ಅಪ್ಪಣ್ಣ, ಕ್ಯಾಲಿ ಹೇಳತಾನ ಗುರು ಅಪ್ಪಣ್ಣ ಶರಣರ ಬಿರದ ಸಾರಿದನಯ್ಯ.
ಬಾಳ ಭಕ್ತಿ ಬೇಡರ ಕಣ್ಣಯ್ಯ, ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.
ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ. ಮುಕ್ತಿ ಪಡದೇಳಯ್ಯ ಮುಕ್ತಿ ಪಡದೇಳಯ್ಯ ಬಾಳ ಭಕ್ತಿ ಬೇಡರ ಕಣ್ಣಯ್ಯ.